ಎಲ್ಲ ಚಾಲಕ ಸಹೋದರ ಸಹೋದರಿಯರಿಗೆ ನಮಸ್ಕಾರ. ರಜಕ್ಕಾಗಿ ಊರಿಗೆ ಬಂದ ನನ್ನ ಹೆಂಡತಿ ಮಗ ಗಾಡೀಲಿ ಬರ್ತಾ ಇದ್ದಾರೆ. ಬಸ್ಸಲ್ಲಿ ಹೋಗಬೇಕಾದ ಅವರು ನಮ್ಮ ವಾಹನದಲ್ಲಿ ಬರ್ತಾ ಇದ್ದಾರೆ. ಯಾಕಂದ್ರೆ ಬಸ್ಸಲ್ಲಿ ಭಯಂಕರವಾಗಿ ಗದ್ದಲ ಇತ್ತು ಮತ್ತು ಜಾಗ ಇರಲಿಲ್ಲ. ಎಲ್ಲ ಫ್ರೀಯಾಗಿ ಆಧಾರ್ ಕಾರ್ಡ್ ಮೇಲೆ ಊರ್ ಕಡೆ ಹೋಗುವವರೆಲ್ಲ ತುಂಬಿ ತುಳುಕ್ತಾ ಇದ್ರು. ಹಾಗಾಗಿ ಜಾಗ ಇರಲಿಲ್ಲ ಅಂತ ನಮ್ಮ ವಾಹನದಲ್ಲೇ ಬರ್ತಾ ಇದ್ದಾರೆ. ನಾಳೆ ಮತ್ತೆ ಸ್ಕೂಲ್ ರಜಾ ಆಗತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಹೊಸಪೇಟೆ ಹತ್ರ ಇದ್ದೀವಿ ನೋಡಿ. ಇದು ಹೊಸಪೇಟೆ ಡ್ಯಾಮು. ಇಲ್ಲಿ ಚಿಕನ್ ಮಾಡೋಣ ಅಂತ ಚಿಕನ್ ತಂದಿದ್ದೇವೆ. ಸ್ವಲ್ಪ ಚಿಕನ್ನ ನೀಟಾಗಿ ತೊಳಿತಾ ಇದ್ದೇವೆ. ಒಂದ್ ಸಾರಿ ಬಿಟ್ಟು ಎರಡು ಸಾರಿ ಚಿಕನ್ನ ನೀಟಾಗಿ ತೊಳಿಬೇಕು. ಯಾಕಂದ್ರೆ ಮರದ ತುಂಡಿನ ಮೇಲೆ ಕಟ್ ಮಾಡುವಾಗ ಅದರ ಚಿಕ್ಕ ಚಿಕ್ಕ ಪೀಸು ಅದಕ್ಕೆ ಚಿಕನ್ಗೆ ಅಂಟಿಕೊಂಡಿರ್ತವೆ. ಹಾಗಾಗಿ ನೀಟಾಗಿ ತೊಳಿತಾ ಇದ್ದೇವೆ. ಈಗ ನಾವು ಅಡಿಗೆ ಮಾಡುವ ಸಮಯ. ಮೊದಲಿಗೆ ಸ್ವಲ್ಪ ಜೀರಿಗೆಯನ್ನು ತಗೊತಾ ಇದ್ದೇವೆ. ಜೀರಿಗೆಯಲ್ಲೂ ಕೂಡ ಕಸ ಕಡ್ಡಿ ಇರ್ತವೆ, ನೋಡಿಕೊಂಡು ಹಾಕಬೇಕು. ಹಾಗಾಗಿ ಕ್ಲೀನ್ ಮಾಡಿಕೊಂಡು ಜೀರಿಗೆನ ಹಾಕ್ತಾ ಇದ್ದೀವಿ. ಅದಾದ ಬಳಿಕ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀವಿ. ಈಗ ತೊಳೆದಿಟ್ಟಿರುವ ಚಿಕನನ್ನು ನೀಟಾಗಿ ಅದರಲ್ಲಿರುವಂಥ ನೀರನ್ನೆಲ್ಲ ತೆಗೆದು ಚಿಕನ್ ಪೀಸ್ ಮಾತ್ರ ಇದರಲ್ಲಿ ಹಾಕ್ತಾ ಇದ್ದೀವಿ. ಚಿಕನ್ನ ಒಂದು ರೀತಿ ಅದ್ಭುತವಾಗಿ ಟೇಸ್ಟಾಗಿ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಈ ರೀತಿಯಾಗಿ ಮಾಡಿದರೆ ತೆಂಗಿನಕಾಯಿ ತುರಿ ಮತ್ತು ಇನ್ನಿತರ ಏನು ಜಾಸ್ತಿ ಪದಾರ್ಥ ಏನು ಬೇಕಾಗಲ್ಲ. ಸ್ವಲ್ಪ ಮಸಾಲೆ ಐಟಮ್ಮು, ಎಣ್ಣೆ, ಈರುಳ್ಳಿ ಎಲ್ಲ ಸಿಕ್ಕರೆ ಸಾಕು. ಹಾಗೆ ಸ್ವಲ್ಪ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ತಗೊತಾ ಇದ್ದೀವಿ. ಅದಾದ ಬಳಿಕ ಸ್ವಲ್ಪ ಗರಂ ಮಸಾಲ, ಒಂದಿಷ್ಟು ಚಿಕನ್ ಮಸಾಲ, ಸ್ವಲ್ಪ ಈರುಳ್ಳಿನ ಕಟ್ ಮಾಡಿ ನೀರಲ್ಲಿ ತೊಳೆದು ಅದಕ್ಕೆ ಬೆರೆಸ್ಕೊತಾ ಇದ್ದೀವಿ. ಯಾಕಂದರೆ ಈ ಈರುಳ್ಳಿ ಮೇಲೆ ಕರ್ರಗೆ ಒಂದು ಮಸಿ ಥರ ಆಗಿರ್ತದಲ್ಲ, ಅದು ಚೆನ್ನಾಗಿರಲ್ಲ ತಿನ್ನೋದಕ್ಕೆ ಅಂತ ಹೇಳಿ ನೀಟಾಗಿ ತೊಳೆದು ಹಾಕ್ತಾ ಇದ್ದೇವೆ. ಹಾಗೆ ಒಂದೆರಡು ಹಸಿಮೆಣಸಿನಕಾಯಿನ ಕಟ್ ಮಾಡಿದ್ರ ಒಳಗಡೆ ಹಾಕ್ತಾ ಇದ್ದೀವಿ. ಹೆಂಗಾಗತ್ತೋ ಗೊತ್ತಿಲ್ಲ, ಒಟ್ಟಿನಾಗೆ ಒಳ್ಳೆ ರೀತಿಯಲ್ಲಿ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಒಂದು ಕಾಲು ಲೀಟ್ರ್ ಮೊಸರನ್ನ ಬೆರೆಸ್ತಾ ಇದ್ದೀವಿ. ನೋಡೋದಕ್ಕೆ ಅದ್ಭುತವಾಗಿ ಕಾಣ್ತಾ ಇದೆ ನೋಡಿ. ಹಾಗೆ ಸ್ವಲ್ಪ ಧನಿಯಾ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಣ ಖಾರ ಪುಡಿ ಹಾಕ್ತಾ ಇದ್ದೀವಿ.
ಇದರ ಜೊತೆಯಲ್ಲಿ ಮತ್ತೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀವಿ ಇದನ್ನು. ನೋಡಿ ಎಷ್ಟು ಚೆಂದ ಕಾಣ್ತಾ ಇದೆ, ಸಖತ್ತಾಗಿದೆ. ಹ್ಮ್ ಈಗಲೇ ಒಂದು ಒಳ್ಳೆ ಸ್ಮೆಲ್ ಬರ್ತೈತೆ. ಇನ್ನೂ ಅಡುಗೆನೇ ಮಾಡಿಲ್ಲ. ಬೆಂಕಿಯಲ್ಲಿ ಬೇಯಿಸಿದ ಮೇಲೆ ಇನ್ನೆಷ್ಟು ಚೆನ್ನಾಗಿ ಇರಬಹುದು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಈಗಲೇ ಕಟ್ ಮಾಡಿ ಹಾಕ್ತಾ ಇದ್ದೇವೆ. ಇದೆಲ್ಲ ಚೆನ್ನಾಗಿ ಬೆಂದ ಮೇಲೂ ಕೂಡ ಒಂದ್ಸಾರಿ ಕೊತ್ತಂಬರಿ ಹಾಕಬೇಕು. ರೈಸ್ ರೆಡಿ ಆಗಿದೆ. ಈಗ ಚಿಕನ್ ಬೇಯಿಸುವಂತಹ ಸಮಯ. ವಾವ್, ಚಿಕನ್ ಬೇಯ್ತಾ ಇದೆ ನೋಡಿ, ಎಷ್ಟು ಸಖತ್ತಾಗಿ ಸ್ಮೆಲ್ ಬರ್ತಾ ಇದೆ ಅಂದ್ರೆ, ಆಹಾ, ನೋಡುವುದಕ್ಕೂ ಕೂಡ ಅದ್ಭುತವಾಗಿ ಕಾಣಿಸ್ತಾ ಇದೆ.
ಚಪಾತಿ ಎಲ್ಲ ತಂದಿದ್ದಾರೆ.
ಚಪಾತಿನ ಮನೆಯಿಂದ ತಂದಿದ್ರು. ರೈಸ್ ಮತ್ತು ಚಿಕನ್ನ ಇಲ್ಲಿ ಗಾಡಿಲಿ ಬೇಯಿಸ್ತಾ ಇದ್ವಿ. ತೆಂಗಿನಕಾಯಿ ತುರಿ ಎಲ್ಲ ಇಲ್ಲ ಅಲ್ಲ, ಹಾಗಾಗಿ ಜಾಸ್ತಿ ನೀರನ್ನ ಉಪಯೋಗಿಸಿದ್ರೆ ಜಾಸ್ತಿ ನೀರ್ ನೀರಾಗತ್ತ ಅಂತ ಹೇಳಿ ಫ್ರೈ ತರ ಮಾಡ್ತಾ ಇದ್ದೀವಿ. ಮೊಸರು ಹಾಕಿದ್ದಕ್ಕೆ ಮತ್ತು ಚಿಕನ್ ಅಲ್ಲಿರುವಂತಹ ನೀರಿನ ಅಂಶನೇ ಸಾಕು, ಒಂದು ಗ್ರೇವಿ ತರ ರೆಡಿ ಆಗಿದೆ.
ಚಿಕನ್ ಎಲ್ಲ ಕುಕ್ ಮಾಡಿದ್ದೀವಿ ಇವಾಗ.
ನೋಡೋಣ. ವಾವ್, ನೋಡಿ ಚೆನ್ನಾಗಿ ಚಿಕನ್ ಎಲ್ಲ ಬೆಂದಿದೆ. ಈಗ ಈಗ ನಾವು ಬ್ಯಾಟಿಂಗ್ ಆಡುವಂತಹ ಸಮಯ. ಅದ್ಭುತವಾಗಿ ಬೆಂದಿದೆ. ಬನ್ನಿ ಎಲ್ಲ ಊಟ ಮಾಡೋಣ.
ಹ್ಮ್ ನೋಡಿ ಸ್ವಾಮಿ ಹೆಂಗಿದೆ ಅಂತ.
ಚಿಕನ್ ಮಾತ್ರ ಅದ್ಭುತವಾಗಿದೆ ಅಂತ ಹೇಳ್ದ ಮಗ. ನಾವು ಕೂಡ ಬ್ಯಾಟಿಂಗ್ ಶುರು ಮಾಡ್ಕೊಂಡ್ವು. ರುಚಿಯಂತೂ ಸಖತ್ತಾಗಿದೆ.
ಕಣ್ಣ ನೋಡಿರನ್ನ ಈ ಮಗನ ಕಣ್ಣ ನೋಡಿ.
ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ಮುಂದೆ ಹೊರಟು. ಕತ್ಲೆ ಆಗ್ತಾನೆ ಬಂತು. ನಾವೀಗ ಚಿತ್ರದುರ್ಗದ ಹತ್ತಿರ ಇದ್ದೇವೆ. ನೋಡಿ ಅಲ್ಲಿ ಸಾಯಂಕಾಲದ ವೇಳೆಯಲ್ಲಿ ಎಷ್ಟು ಅದ್ಭುತವಾಗಿ ಕಾಣುತ್ತಿದೆ ಆ ಆಕಾಶ. ಸ್ವಲ್ಪ ಮುಂದೆ ಬರ್ತಿದ್ದ ಹಾಗೆ ಒಂದು ಫೋರ್ ವೀಲರ್ ಆಕ್ಸಿಡೆಂಟ್ ಆಗಿತ್ತು. ಅಡಿಕೆ ತುಂಬಿಕೊಂಡು ಬರ್ತಾ ಇರ್ತಕ್ಕಂಥ ವಾಹನ ಆಯ ತಪ್ಪಿ ಕಾಲ್ ಮೇಲಾಗಿ ಮಲಿಕೊಂಡಿತ್ತು. ದಯಮಾಡಿ ಚಾಲಕ ಸಹೋದರರು ಸ್ವಲ್ಪ ಯಾವ ವಾಹನ ಆದರೂ ಸರಿ ವೇಗದ ಮಿತಿಯನ್ನ ಕಡಿಮೆಯಾಗಿ ಓಡಿಸುವುದು ಉತ್ತಮ ಅಂತ ಹೇಳ್ತಾ, ನಮ್ಮ ವಾಹನ ಖಾಲಿ ಮಾಡುವ ಜಾಗದಿಂದ ಸ್ವಲ್ಪ ದೂರದಲ್ಲಿಯೇ ಒಂದು ಬಿಗ್ ಬಾಸ್ ಮನೆ ಇದೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಇಲ್ಲಿ ಬಂದು ನೋಡಿದ್ವು, ಗೇಟ್ ಎಲ್ಲ ಬಂದಿತ್ತು. ನಮಗೆಲ್ಲ ಒಳಗಡೆ ಅಲೌಡ್ ಇಲ್ಲ ಅಂತ ಹೇಳಿದ್ದಕ್ಕೆ ದೂರದಿಂದಲೇ ನೋಡಿ ನಮ್ಮ ದಾರಿಗೆ ನಾವು ಮತ್ತೆ ಹಿಂತಿರುಗಿದೆವು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.